ನಮಸ್ಕಾರ ರೈತ ಬಾಂಧವರೇ, ನಾನು ರಾಘವೇಂದ್ರ ಅಂತೇಳಿ. ಇವತ್ತು ಹತ್ತಿ ಬೆಳೆಯಲ್ಲಿ ಒಂದು ಒಳ್ಳೆ ಕಂಟೆಂಟ್ ತಂದೀನಿ ನಿಮ್ಗೆ. ತಾಮ್ರ ರೋಗ ಭಾಳ ಬರ್ತೈತ್ರಿ ಸರ, ಹೆಂಗೆ ಮಾಡ್ಬೇಕ್ರಿ ಹತ್ತಿ ಬೆಳೆಯಲ್ಲಿ ಅಂತೇಳಿ ರೈತರು ಕೇಳ್ತಿರ್ತಾರೆ ತುಂಬ ರೈತರು. ಅದಕ್ಕೆ ತಾಮ್ರ ರೋಗ ಅಂತಂದ್ರೆ ಏನಂದ್ರೆ ಮೆಗ್ನೀಷಿಯಂ ಕೊರತೆಯಿಂದ, ಅದು ಸೂಕ್ಷ್ಮ ಪೋಷಕಾಂಶ ಕೊರತೆಯಿಂದ ಬರ್ತೈತಿ ಮೆಗ್ನೀಷಿಯಮ್. ಅದಕ್ಕೆ ಸಂಬಂಧ ತಾಮ್ರ ತಾಮ್ರ ನಮೂನಿ ಆಗಿಬಿಡ್ತೈತಿ ಎಲೆ. ನೀವು ಮನ್ಯಾಗ ಇರ್ಬೇಕು, ನೀವು ಎಲ್ಲ ಇದು ಇರ್ತಾವಲ್ಲ ಕೊಡ, ಆ ಕೊಡದ ಥರನೇ ಬಂದಿರ್ತದೆ, ಸೇಮ್ ಕಲರ್ ತಾಮ್ರ ಕಲರ್ ಆಗಿಬಿಟ್ಟಿರ್ತೈತಿ. ಅದಕ್ಕೆ ಏನು ಮಾಡ್ಕೋಬೇಕು, Magnesium 1 gram per litre, 1 litre ನೀರಿಗೆ ಮ್ಯಾಗ್ನೇಷಿಯಂ 1 ಗ್ರಾಮ್ ಹಾಕೊಂಡ್ರಂದ್ರೆ ಎಲೆಯಲ್ಲಿ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಹೆಚ್ಚಾಯ್ತಂದ್ರೆ ಎಲೆ ಎಲ್ಲ ಕರಗ್ ಬರ್ತೈತಿ ರೈತ ಬಾಂಧವ್ರೆ. ಅದು ಮಾಡೋಕ್ಕಾಗಿರಲ್ಲ ಅಂತಂದ್ರೆ ನೀವು ಸ್ಟಾರ್ಟಿಂಗ್ ಗೊಬ್ಬರ ಹಾಕ್ತಿರಲ್ವಾ, ಭೂಮಿ ಎಲ್ಲ ಚಂದಾಗಿ ಪ್ರಿಪ್ರೇಷನ್ ಮಾಡ್ಕೊಂಡು ಗೊಬ್ಬರ ಹಾಕೊಳ್ಳೋದು. ಯೂರಿಯಾ ಒಂದು, DAP ಒಂದು, 20-20-0-13, ಮತ್ತು ಬೇವಿನ ಹಿಂಡಿ ಹಾಕೋತಾರೆ. ಕೆಲವರು ರೈತರು ಬೇರೆ ಬೇರೆ ಗೊಬ್ಬರಗಳನ್ನು ಬಳಸ್ಕೋತಾರೆ. ಕೆಲವರು 10-26-26 ಈ ಥರ ಬಳಸ್ಕೋತಾರಲ್ವ. ಅದ್ರ ಜೊತೆನೇ ಏನು ಮಾಡಬೇಕು, ಮೆಗ್ನೀಷಿಯಂ ಸಲ್ಫೇಟ್ ಒಂದು 25 kg bag 1 ಎಕರೆಗೆ ಹೋಗೋದ್ರಂದ್ರೆ ನಿಮಗೆ ತಾಮ್ರ ರೋಗ ಎಲ್ಲ ಕಮ್ಮಿ ಆಗುತ್ತೆ, ಪೂರ ಎಲ್ಲ ಎಲೆ ಎಲ್ಲ ಹಸಿರು ಬರ್ತೈತಿ. ಮೆಗ್ನೀಷಿಯಂ ಹಾಕೋದ್ರಿಂದ ಏನಾಗ್ತದೆ, ಫೋಟೋಸಿಂಥೆಸಿಸ್ ಅಂದರೆ ನಾವು ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಅಂತೀವಲ್ವಾ, ಸೂರ್ಯನಿಂದ ಹೀರ್ಕೊಂಡ್ಬಿಟ್ಟು ಆಹಾರ ಎಲ್ಲ ಇದರಲ್ಲೇ ತಯಾರಾಗುತ್ತೆ. ಇದರಲ್ಲಿ ಎಲೆಯಲ್ಲೆಲ್ಲ ಆಹಾರ ತಯಾರಾಯ್ತಂದ್ರೆ ಮುಂದೆ ಹೂವಿಗೆ ಹೋಗುತ್ತೆ. ನಾವು ಎಲೆಯಲ್ಲಿ ಹಸಿರು ಇರಲಿಲ್ಲ ಅಂತಂದ್ರೆ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಕಮ್ಮಿ ಆಗಿರುತ್ತೆ. ಮೆಗ್ನೀಷಿಯಂ ಹಾಕೋದ್ರಿಂದ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಆಯ್ತಂದ್ರೆ ಎಲೆಯಲ್ಲಿ ಆರೋಗ್ಯ, ಆಹಾರ ಚೆನ್ನಾಗಿ ತಯಾರಾಯ್ತಂದ್ರೆ ಹೂವಿಗೆ ಹೋಗ್ತೈತಿ, ಹೂವು ಮತ್ತು ಎಲ್ಲ ಆರೋಗ್ಯವಾಗಿ ಇರ್ತೈತಿ. ಧನ್ಯವಾದ ರೈತ.